ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಜಯ ಕರ್ನಾಟಕ ಜನಪರ ವೇದಿಕೆ ಗ್ರಾಮ ಘಟಕದ ವತಿಯಿಂದ ಆದರಹಳ್ಳಿ ಗ್ರಾಮದಲ್ಲಿ ಸೇವೆ ಸಲ್ಲಿಸುತ್ತಿರುವ ಅಧಿಕಾರಿಗಳಿಗೆ ಸನ್ಮಾನ ಕಾರ್ಯಕ್ರಮ. ಹೌದು, ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಆದರಹಳ್ಳಿ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಅಧಿಕಾರಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಆದರಹಳ್ಳಿ ಗ್ರಾಮದ ಜಯ ಕರ್ನಾಟಕ ಜನಪರ ವೇದಿಕೆ ವತಿಯಿಂದ ಮಾಡಲಾಯಿತು. ಈ ಸಂದರ್ಭದಲ್ಲಿ ವಿವಿಧ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಅಧಿಕಾರಿಗಳಿಗೆ ಸನ್ಮಾನಿಸಲಾಯಿತು. ಶ್ರೀ ಶ್ರೀಕಾಂತ್ ನಂದನವರ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಖ್ಯೋಪಾಧ್ಯಾಯರು ಹಾಗೂ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಶ್ರೀ ಹರೀಶ್ ಎಸ್, ಗ್ರಾಮ ಆಡಳಿತ ಅಧಿಕಾರಿಯಾದಂತಹ ಬಸವರಾಜ್ ಮಲ್ಲಿಕವಾಡ್, ಹೆಸ್ಕಾಂ ಇಲಾಖೆಯ ಪವರ್ ಮ್ಯಾನ್ಗಳಾದಂತಹ ಗೋಪಾಲ್ ಲಮಾನಿ, ಶಂಕರ್ ಗೌಡ್ ಲಖನ್ಗೌಡ್ರು, ಕೃಷ್ಣ ನಾಯಕ, ಸೋಗಿಹಾಳ ಗ್ರಾಮದ ಗ್ರಾಮ ಘಟಕದ ಅಧ್ಯಕ್ಷರಾದಂತಹ ಶಿವರಾಜ್ ಹೆಗ್ಗನ್ನವರ್ ಮತ್ತು ಆದರಹಳ್ಳಿ ಗ್ರಾಮ ಘಟಕದ ಅಧ್ಯಕ್ಷರಾದಂತಹ ಮೊಹಮ್ಮದ್ ಅಲಿ ಸನದಿ ಇವರನ್ನ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಜಯ ಕರ್ನಾಟಕ ಜನಪರ ವೇದಿಕೆ ನಾಗೇಶ್ ಲಮಾನಿ, ಮಹೇಶ್ ಪಾಟೀಲ್, ಶಂಕರಗೌಡ್ ಪಾಟೀಲ್, ತಿಪ್ಪಣ್ಣ ತಳವಾರ್, ಮಹಂತೇಶ್ ಹರಿಜನ್, ಪಕ್ಕೀರೇಶ್ ಹರಿಜನ್, ರಫೀಕ್ ಮಲ್ಲಪಟ್ಟಿ, ಮಂಜುನಾಥ್, ಸುಭಾಷ್ ಗೌಡ್, ಲಕ್ಷ್ಮಣ್ ಲಮಾನಿ, ಶರೀಫ್ ಸಾಬ ಮಾಲಿಕರ್, ರವಿ ಪಾಟೀಲ್, ತುಕಾರಾಂ ಲಮಾನಿ, ದೂದ್ಪೀರ ವಾಲಿಕಾರ್, ಸಿದ್ದನಗೌಡ್, ಮಕ್ಬುಲ್ ಜಂದೇಸಾಬ್, ನಾಗೇಶ್ ಲಮಾನಿ ಹಾಗೂ ಸರ್ವ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಕಾರ್ಯದರ್ಶಿಗಳು, ಗ್ರಾಮದ ಗುರು ಹಿರಿಯರು ಇನ್ನು ಮುಂತಾದವರು ಉಪಸ್ಥಿತರಿದ್ದರು. Bureau report Imam Sab Soratur, U K twenty seven Kannada news, Lakshmeshwar, Gadag.